ಎಲ್ಲರಿಗೂ ನಮಸ್ಕಾರ ಪ್ರಿಯ ವೀಕ್ಷಕರೇ, ಸೀತಾರಾಮರ ಕಲ್ಯಾಣದ ಜೊತೆ ಜೊತೆಗೆ ಜನಕ ಮಹಾರಾಜ ಋಷಿಯ ಚಿಕ್ಕ ಮಗಳಾದ ಊರ್ಮಿಳೆಯನ್ನು ಲಕ್ಷ್ಮಣನಿಗೂ ಹಾಗೂ ಜನಕ ಮಹಾರಾಜ ಋಷಿಯ ತಮ್ಮ ಕುಶಧ್ವಜನ ಮಕ್ಕಳಾದ ಮಾಂಡವಿಯನ್ನು ಭರತನಿಗೂ ಮತ್ತು ಶ್ರುತಕೀರ್ತಿಯನ್ನು ಶತ್ರುಘ್ನನಿಗೂ ಕೊಟ್ಟು ಮದುವೆ ಮಾಡಿಸಿದರು. ಆ ನಂತರ ಈ ನಾಲ್ಕು ಜೋಡಿಗಳನ್ನು ಕರೆದುಕೊಂಡು ದಶರಥ ಮಹಾರಾಜ ಅತ್ಯಂತ ಸಂಭ್ರಮದಿಂದ ಅಯೋಧ್ಯೆಯ ಕಡೆ ಹೊರಟು ಬಂದರು. ಈ ಸುದ್ದಿಯನ್ನು ತಿಳಿದ ಅಯೋಧ್ಯೆ ವಾಸಿಗಳ ಸಂಭ್ರಮಕ್ಕೆ ಪಾರವೇ ಇರಲಿಲ್ಲ. ಮನೆ ಮಂದಿರಗಳನ್ನು ತಳಿರು ತೋರಣಗಳಿಂದ ಅಲಂಕಾರ ಮಾಡಿ ಆ ನಾಲ್ಕು ಜೋಡಿಗಳು ಬರುವ ಹಾದಿಗೆ ಹೂವಿನ ಹಾಸಿಗೆ ಹಾಸಿ ತಮ್ಮ ಮನೆಯಲ್ಲಿಯೇ ನಡೆಯುವ ಶುಭ ಕಾರ್ಯದಂತೆ ಅವರನ್ನು ಬರಮಾಡಿಕೊಂಡಿದ್ದರು. ಅದ್ರಾಗ ಶ್ರೀರಾಮ ಅಂತಂದ್ರ ಅಯೋಧ್ಯೆ ವಾಸಿಗಳಿಗೆ ಪಂಚಪ್ರಾಣ ಇದ್ದಂಗ. ಜೊತೆಯಲ್ಲಿರುವ ಸೀತಾದೇವಿಯನ್ನು ನೋಡಿದ ಮೇಲಂತೂ ವೈಕುಂಠದಲ್ಲಿರುವ ಸಾಕ್ಷಾತ್ ಲಕ್ಷ್ಮೀನಾರಾಯಣನಂಗ ಅಯೋಧ್ಯೆ ವಾಸಿಗಳಿಗೆ ಇಬ್ರೂ ಕಾಣಕತ್ತಿದ್ರು. ಆದ್ರ ಆ ಜನರ ಮನಸ್ಸಿನಲ್ಲಿದ್ದ ಸಡಗರ ಸಂಭ್ರಮ ಬಹಳ ದಿವಸ ಉಳಿಲಿಲ್ಲ. ಯಾಕಂದ್ರ ದಶರಥ ಮಹಾರಾಜನ ಅವಸರದ ನಿರ್ಧಾರಗಳಿಂದ ಸ್ವತಃ ಶ್ರೀರಾಮನು ಕೂಡ ಹೆಚ್ಚು ದಿನ ಅಯೋಧ್ಯದಾಗ ಇರಾಕ್ ಸಾಧ್ಯ ಆಗ್ಲಿಲ್ಲ. ಇಷ್ಟು ದಿನ ನಾಲ್ಕು ಮಕ್ಕಳಲ್ಲಿ ಯಾವುದೇ ಭೇದವನ್ನು ನೋಡದಿದ್ದ, ಅದರಲ್ಲೂ ಪ್ರಾಣಕ್ಕಿಂತ ಹೆಚ್ಚಾಗಿ ತನ್ನ ಮಗ ಭರತನಿಗಿಂತಲೂ ಹೆಚ್ಚು ರಾಮನನ್ನು ಪ್ರೀತಿಸುತ್ತಿದ್ದ ಕೈಕೇಯಿ ಕೂಡ ಶ್ರೀರಾಮನನ್ನು ಹದಿನಾಲ್ಕು ವರ್ಷ ವನವಾಸ ಕಳಿಸಿಕೊಡಂತ ದಶರಥ ಮಹಾರಾಜಗ ಹೇಳಿದ್ಲ. ಹಿಂಗ ಇದ್ದಕ್ಕಿದ್ದಂಗ ಇಷ್ಟೆಲ್ಲಾ ಬದಲಾವಣೆ ಆಗಕ್ ಏನ್ ಕಾರಣ ಮತ್ತೆ ದಶರಥ ಮಹಾರಾಜನಿಗೆ ಇದ್ದ ಆತಂಕವಾದರೂ ಏನ್ ಅನ್ನೋದನ್ನ ಈ ವಿಡಿಯೋದಾಗ ನಾವು ನಿಮಗೆ ತಿಳಿಸಿಕೊಡ್ತೀವಿ.
ಹಾಯ್, ಹಲೋ, ನಮಸ್ಕಾರ ಎಲ್ಲರಿಗೂ. ನಮ್ಮ P K Knowledge YouTube ಚಾನಲ್ಗೆ ತಮ್ಮೆಲ್ಲರಿಗೂ ಸ್ವಾಗತ ಸುಸ್ವಾಗತ.
ಸ್ನೇಹಿತರೆ, ನಾವು ನಿಮ್ಗೆ ಹಿಂದಿನ ವಿಡಿಯೋದಾಗ ಶ್ರವಣ ಕುಮಾರನ ವೃದ್ಧ ತಂದೆ ತಾಯಿಗಳು ದಶರಥ ಮಹಾರಾಜನಿಗೆ ಶಾಪ ಕೊಟ್ಟಿರುವ ವೃತ್ತಾಂತವನ್ನು ತಿಳಿಸಿಕೊಟ್ಟಿದ್ದೆವು. ಈ ವಿಷಯವನ್ನು ಯಾರ ಮುಂದೆ ಹೇಳಲಾರ್ದ ದಶರಥ ಮಹಾರಾಜ ಒಳಗೊಳಗ ಒಬ್ನ ಕೊರಗಾಕತ್ತಿದ್ದ. ಹಂಗಾಗಿ ವಿಶ್ವಾಮಿತ್ರ ಮುನಿಗಳ ಜೊತೆ ಇಬ್ರು ಮಕ್ಕಳನ್ನು ಕಳಿಸಿಕೊಡಾಕ ಹಿಂದ್ ಮುಂದ್ ಸಹಿತ ನೋಡಿದ್ದ. ಮತ್ ಮುಂದ ಅವನ ಇರುವಿಕೆ ಇಲ್ಲದೆ ಸೀತಾದೇವಿ ಒಲಿದಿದ್ದು ಮತ್ತು ನಾಲ್ಕು ಮಂದಿ ಮಕ್ಕಳ ಮದುವೆ ಅಯೋಧ್ಯೆಯಲ್ಲಿ ಆಗದೆ ವಿದೇಹದಲ್ಲಿ ನಡೆದಿದ್ದು, ಇವೆಲ್ಲವನ್ನು ಯೋಚಿಸಿದರೆ ಆ ವೃದ್ಧ ದಂಪತಿಗಳ ಶಾಪದ ಪ್ರಭಾವವೇ ಇರಬೇಕು ಎಂದು ಹಗಲು ರಾತ್ರಿ ನಿದ್ದೆ ಇಲ್ಲದೆ ಕೊರಗಾಕತ್ತಿದ್ದ. ಇದ ಕಾರಣಕ್ಕ ತಾನ ಅನ್ಕೊಂಡಂಗ ಈ ಒಂದು ಪಟ್ಟಾಭಿಷೇಕವಾದರೂ ಯುವರಾಜನಾದ ಕುಮಾರ ರಾಮನಿಗೆ ಆದಷ್ಟು ಬೇಗ ಮಾಡಿ ಆ ಶಾಪದ ಪ್ರಭಾವದಿಂದ ತಪ್ಪಿಸಿಕೊಂಡರಾಯಿತು ಎಂದು ಕುಲಗುರು ವಶಿಷ್ಠ ಮತ್ತು ಮಂತ್ರಿಮಂಡಲದ ಅಭಿಪ್ರಾಯ ಕೇಳಿದ.
ರಾಮ ಅಯೋಧ್ಯೆ ಚುಕ್ಕಾಣಿ ಹಿಡಿತಾನಂದ್ರ ಇನ್ನ ಅದ್ರಾಗೇನ್ ಕೇಳೋದೈತಿ. ಹಂಗಾಗಿ ಗುರು ವಶಿಷ್ಠರು ಕೂಡ ಶ್ರೀರಾಮನಲ್ಲಿ ರಾಜನಲ್ಲಿರ್ಬೇಕಾದ ಎಲ್ಲಾ ಗುಣಗಳು ಅದಾವ, ಅದ್ರಾಗ ಬೇರೆ ರಾಜ್ಯದ ಜನರೆಲ್ಲ ಇದರಿಂದ ಸಂತೋಷ ಪಡ್ತಾರಂತ ತಮ್ಮ ಅಭಿಪ್ರಾಯ ತಿಳಿಸಿದ ನಂತರ ದಶರಥ ಮಹಾರಾಜನಿಗೆ ಅತ್ಯಂತ ಸಂತೋಷವಾಯಿತು. ಆದ್ರೂ ಆ ದಿನ ರಾತ್ರಿ ಇಡೀ ಕೆಟ್ಟ ಕನಸು ಅಪಶಕುನಗಳೇ ದಶರಥ ಮಹಾರಾಜನಿಗೆ ಕಾಣ್ಸಾಕತ್ತಿದ್ವು. ಮಾರನೇ ದಿನಾನ ಶ್ರೀರಾಮನ್ ಕರೆಸಿ, ನಾಳೆ ನಿನ್ನ ಪಟ್ಟಾಭಿಷೇಕ ಆಕತಿ, ಹಂಗಾಗಿ ನೀನು ಗುರು ವಶಿಷ್ಠರಿಂದ ದೀಕ್ಷೆ ಪಡೆದ ನೀನು ಮತ್ತು ಸೀತೆ ಇಬ್ರು ಉಪವಾಸದ ಆಚರಣೆ ಮಾಡ್ರಿ ಅಂತ ಆದೇಶ ಕೊಟ್ಟ. ತಂದೆಯ ಅನುಮತಿಯಂತೆ ಶ್ರೀರಾಮನು ಕೂಡ ಉಪವಾಸದ ಆಚರಣೆ ಮಾಡಕ್ ಹೋದ. ಬೆಳಗಾದ್ರ ಶ್ರೀರಾಮನ ಪಟ್ಟಾಭಿಷೇಕ ಆಕೈತಿ ಅಂತ ಅಯೋಧ್ಯೆ ವಾಸಿಗಳೆಲ್ಲರೂ ಬೆಳತನ ನಿದ್ದಿನ ಮಾಡಿದ್ದಿಲ್ಲ. ಅವ್ರಿಗಂತೂ ಬಹಳ ಖುಷಿಯಾಗಿತ್ತ. ಇತ್ತ ಕೈಕೇಯಿ ಕೂಡ ಅತ್ಯಂತ ಸಂತೋಷ ಪಟ್ಟು ಪಕ್ಕದಲ್ಲಿಯೇ ಇದ್ದ ತನ್ನ ದಾಸಿಯಾದ ಮಂಥರೆಯನ್ನು ತಬ್ಬಿಕೊಂಡ ಬಹುಮಾನವಾಗಿ ತನ್ನ ಕೊರಳಾಗಿದ್ದ ಬೆಲೆ ಬಾಳುವ ಮುತ್ತಿನ ಸರ ಆಕಿ ಕೊಡ್ತಾಳ. ಆ ಮುತ್ತಿನ ಸರ ಹರಿದೊಗದ ಮಂಥರೆ ಕೈಕೇಯಿಗೆ ಬೈಯಾಕ್ ನಿಂದಿರ್ತಾಳ. ನಿಂಗೇನ್ರ ಬುದ್ಧಿ ಭ್ರಮಣೆ ಆಗೈತೆನ, ಹಿಂಗ್ಯಾಕ್ ಮಾಡಾಕತ್ತಿ? ಒಂದ್ ವೇಳೆ ಶ್ರೀರಾಮನ ಪಟ್ಟಾಭಿಷೇಕ ಆದ್ರ ನೀನು ಕೌಸಲ್ಯ ದಾಸಿ ಆಗ್ಬೇಕಾಕೈತಿ, ಮತ್ತ ನಿನ್ನ ಗಂಡ ಭರತ ಇಲ್ಲದ ಸಮಯ ನೋಡ್ಕೊಂಡ ಈ ಪಟ್ಟಾಭಿಷೇಕ ಮಾಡಾಕತ್ಯಾನ. ನೀ ಹೆಂಗಾದ್ರೂ ಮಾಡಿ ಪಟ್ಟಾಭಿಷೇಕ ನಿಲ್ಸ, ಮತ್ತ ಭರತನ್ ಕರ್ಸ, ಅವಂಗ ಪಟ್ಟಾಭಿಷೇಕ ಆಗುವಂಗ ಮಾಡ ಅಂತ ಯಾವ ದುರಾಲೋಚನೆ ಇಲ್ಲದ ಕೈಕೇಯಿ ಮನಸ್ನ್ಯಾಗ ಹುಳಿ ಹಿಂಡ್ ಬಿಡ್ತಾಳ. ಎಷ್ಟ ಆದ್ರೂ ತಾಯಿ ಕಳ್ ನೋಡ್ರಿ, ತನ್ನ ಮಕ್ಕಳಷ್ಟ ಚಲೋ ಇದ್ರ ಸಾಕಂತಾರ. ಹಂಗಾಗಿ ಮಂಥರೆಯ ಮಾತುಗಳು ಆ ಸಮಯದಲ್ಲಿ ವೇದ ವಾಕ್ಯವಾಯಿತು. ಅವಳಿಂದಲೇ ಕೈಕೇಯಿಯು ಕುಟಿಲೋಪಾಯಗಳನ್ನು ಪಡ್ಕೊಂಡ ಕೋಪಗ್ರಹವನ್ನು ಹೊಕ್ಬಿಡ್ತಾಳ. ಇತ್ತ ದಶರಥ ಮಹಾರಾಜ ತನ್ನ ಮುದ್ದಿನ ಮಡದಿ ಕೈಕೇಯಿಗೆ ಈ ಶುಭ ಸಮಾಚಾರವನ್ನು ತಿಳಿಸಲು ಬಂದಾಗ ಆಕೆ ಕೋಪಗ್ರಹವನ್ನು ಹೊಕ್ಕಿರುವ ಸುದ್ದಿ ತಿಳಿದ ದಶರಥ ಮೊದಲೇ ಆತಂಕದಲ್ಲಿದ್ದ. ಆದ್ರೂ ತನ್ನ ಪ್ರೀತಿಯ ಪತ್ನಿ ಈ ಶುಭ ಸಂದರ್ಭದಾಗ ಬೇಸರ ಯಾಕ ಮಾಡಿಕೊಂಡಾಳ, ಅವಳ ಚಿಂತಿ ಕಾರಣ ಏನಂತ ಕೇಳ್ದ. ಇದಕ್ಕುತ್ತರವಾಗಿ ಕೈಕೇಯಿ, ಹಿಂದೆ ದೇವ ದಾನವರ ಯುದ್ಧದ ಸಂದರ್ಭದಾಗ ನಿಮ್ಮ ಪ್ರಾಣ ಕಾಪಾಡಿದ್ದಕ್ಕ ನೀವು ಪ್ರಸನ್ನರಾಗಿ ಎರಡು ವರ ಕೇಳಂದಿದ್ರಿ. ಆಗ ನಾ ಸಮಯ ಬಂದಾಗ ಕೇಳ್ತೀನಿ ಅಂದಿದ್ದೆ. ಆ ಸಮಯ ಈಗ ಬಂದೈತಿ. ಹಂಗಾಗಿ ಈಗ ನಂಗ ಎರಡ್ ವರ ಕೊಡಾಕ ಬೇಕಂತ ನಿಂತು ಬಿಟ್ಲ. ಆಗ ದಶರಥ ಮಹಾರಾಜ ಹೇಳ್ತಾನ, ಅಯ್ಯೋ ಹುಚ್ಚಿ, ಅಷ್ಟೇ ತಾನೇ ಕೇಳು, ಈ ರಘುಕುಲದ ರೀತಿ ಸದಾ ನಡೆದುಕೊಂಡು ಬಂದೈತಿ. ಪ್ರಾಣ ಹೋದ್ರೂ ಹೋಗ್ಲಿ, ಆದ್ರ ವಚನ ಮಾತ್ರ ಎಂದಿಗೂ ತಪ್ಪಲ್ಲ ಅಂತ ಹೇಳ್ತಾನ. ಇವಂಗಿನ್ನೂ ಗೊತ್ತಿಲ್ಲ ಆಕೆ ವರ ಕೇಳ್ತಾಳ ಅಂತ.
ಆಗ ಕೈಕೇಯಿ ಮೊದಲನೇ ವರದ ಪ್ರಕಾರ ರಾಮನನ್ನ ಬಿಟ್ಟು ನನ್ನ ಮಗ ಭರತನಿಗೆ ಪಟ್ಟಾಭಿಷೇಕ ಆಗಬೇಕ, ಮತ್ತೆ ಎರಡನೇ ವರದ ಪ್ರಕಾರ ರಾಮನನ್ನ ಹದಿನಾಲ್ಕು ವರ್ಷ ವನವಾಸಕ್ಕೆ ಕಳಿಸಿಕೊಡ್ಬೇಕಂತ ಹೇಳಿಬಿಟ್ಲ. ಇದನ್ ಕೇಳಿ ದಶರಥ ಮಹಾರಾಜ ಎದಿ ಹಿಡ್ಕೊಂಡು ಕುಸುದ್ ಕುಂತ ಬಿಟ್ಟ. ಯಾಕಂದ್ರ ಶ್ರೀರಾಮ ಅಂತಂದ್ರ ತನ್ನ ಮಗನಿಗಿಂತಲೂ ಹೆಚ್ಚಾಗಿ ಪ್ರೀತಿಸುತ್ತಿದ್ದ ತನ್ನ ಮುದ್ದಿನ ಹೆಂಡತಿ ಹಿಂಗ ವರಗಳನ್ನ ಕೇಳಿ ಧರ್ಮ ಸಂಕಟ ಕೀಡು ಮಾಡ್ತಾಳಂತ ಕನಸು ಮನಸ್ಸಿನಾಗೂ ಅಂದ್ಕೊಂಡಿದ್ದಿಲ್ಲ ಅವ. ಆತಂಕದಲ್ಲಿದ್ದ ದಶರಥ ಮಹಾರಾಜನಿಗೆ ಕೈಕೇಯಿಯ ಈ ಮಾತುಗಳು ಬರಸಿಡಿಲು ಬಡದಂಗಾತ. ಒಂದು ಕ್ಷಣ ಜೀವನ ಹೋದಂಗಾತ. ಮುಂದ ಅವಂಗ ಮಾತ ಬರ್ಲಿಲ್ಲ. ಇಂಥ ಸಂದರ್ಭದಾಗ ತಂದೆಯನ್ನು ಭೇಟಿಯಾಗಕ ಶ್ರೀರಾಮ ಅಲ್ಲಿಗೆ ಬಂದ. ಎದುರಿಗೆ ಬಂದ ಕೈಕೇಯಿ, ನಿನ್ನ ತಂದೆ ಈಗ ಯಾರನ್ನೂ ಭೇಟಿಯಾಗುವ ಸ್ಥಿತಿಯಲ್ಲಿ ಇಲ್ಲ, ನೀನು ಕೂಡ ಅವರನ್ನು ಭೇಟಿಯಾಗುವ ಅವಶ್ಯಕತೆ ಇಲ್ಲ. ನಿನ್ನ ತಂದೆಯವರು ನಿನ್ನನ್ನು ಹದಿನಾಲ್ಕು ವರ್ಷ ವನವಾಸಕ್ಕೆ ಕಳಿಸಿಕೊಡು ಎಂದು ನನ್ನ ಮುಂದೆ ಆಜ್ಞೆ ಮಾಡಿದ್ದಾರೆ. ನೀನು ವನವಾಸಕ್ಕೆ ಹೋಗಲು ಸಿದ್ಧನಾಗು, ಇದು ಅಯೋಧ್ಯಾಪತಿಯ ಆದೇಶವಾಗಿದೆ ಅಂತ ಹೇಳಿಬಿಟ್ಲ. ಶ್ರೀರಾಮನಿಗಂತೂ ರೋಗಿ ಬಯಸಿದ್ದು ಹಾಲು ಅನ್ನ, ವೈದ್ಯರು ಹೇಳಿದ್ದು ಹಾಲು ಅನ್ನ ಅನ್ನೋ ಹಂಗ ಆಗಿತ್ತ. ಮುಖದಲ್ಲಿ ಅದನ್ನ ಎಲ್ಲಿಯೂ ತೋರಿಕೊಡದೆ ಏನೂ ನಡೆದಿಲ್ಲ ಅನ್ನೋ ಹಂಗ ಕೈಕೇಯಿಗೆ, ಅಮ್ಮ, ಒಂದು ಸಾರಿ ನನಗೆ ತಂದೆಯ ಭೇಟಿಗೆ ಅನುಮತಿ ಕೊಡಿ, ನಾನು ವನವಾಸಕ್ಕೆ ಹೋಗಲು ಸಿದ್ಧನಿದ್ದೇನೆ ಅಂತ ಹೇಳಿದ್ರು ಕೈಕೇಯಿ ಕೇಳುವ ಸ್ಥಿತಿಯಲ್ಲಿ ಇರ್ಲಿಲ್ಲ. ಹೊರಗಿನಿಂದಲೇ ತಂದೆಗೆ ಕೂಗಿ, ತಂದೆಯೇ, ನೀವು ಕೊಟ್ಟಿರುವ ವಚನ ಭ್ರಷ್ಟ ಆಗದ ಹಾಗೆ ನಾನು ನೋಡಿಕೊಳ್ಳುತ್ತೇನೆ. ನೀವು ಮನಸ್ಸಿನಲ್ಲಿ ಎಳ್ಳಷ್ಟು ಸಂಶಯ ಪಡಬೇಡಿ. ಹದಿನಾಲ್ಕು ವರ್ಷ ವನವಾಸ ಮುಗಿಸಿ ಮರಳಿ ಬರುತ್ತೇನೆ. ನೀವು ಕ್ಷೇಮದಿಂದ ಬಾಳಿ ಬದುಕಿರಿ. ಅಮ್ಮ, ಅಪ್ಪನನ್ನು ಸರಿಯಾಗಿ ನೋಡಿಕೊಳ್ಳಿ ಎಂದು ಹೇಳುತ್ತಾನೆ. ಇದನ್ನೆಲ್ಲ ಕೇಳಿಸಿಕೊಳ್ಳುತ್ತಿದ್ದ ಮಂಥರೆ ನಾರುಮಡಿಯನ್ನು ಕೈಕೇಯಿ ಕೈಗೆ ತಂದು ಕೊಡ್ತಾಳೆ. ಕೈಕೇಯಿ ಅದನ್ನ ಶ್ರೀರಾಮನಿಗೆ ಕೊಟ್ಟು ಮೈಮೇಲಿದ್ದ ರಾಜ ಉಡುಗೆಗಳನ್ನು ಕಳಚಿ ಈ ನಾರುಮುಡಿ ತೊಟ್ಟು ಶೀಘ್ರವೇ ವನವಾಸಕ್ಕೆ ಹೋಗುವಂತವನಾಗು ಎಂದು ಆಜ್ಞೆ ಮಾಡ್ತಾಳೆ. ಇದನ್ನೆಲ್ಲ ಗಮನಿಸಿದ ಶ್ರೀರಾಮನಿಗೆ ಇಲ್ಲಿ ನಡೆದಿರುವ ಎಲ್ಲಾ ವೃತ್ತಾಂತ ಅವನಿಗೆ ಅರ್ಥ ಆಕೈತಿ. ಪ್ರಿಯ ವೀಕ್ಷಕರೇ, ಇಲ್ಲಿ ನಡೆದಿರುವ ಎಲ್ಲ ಬದಲಾವಣೆಗಳನ್ನು ಸೂಕ್ಷ್ಮವಾಗಿ ವಿಚಾರ ಮಾಡಿ ನೋಡ್ರಿ. ಏಕಾಏಕಿ ಇಂಥ ಒಂದು ಬದಲಾವಣೆ ಆಗಕ್ ಕಾರಣ ಶ್ರೀರಾಮ ಅಂತ ನಾವ್ ಹೇಳ್ತೀವಿ. ಇದ್ರ ಹಿಂದ ಶ್ರೀರಾಮನ ಕೈವಾಡ ಐತೆ ಅಂತ ನಮ್ಮ ವಿಚಾರ. ಯಾಕಂದ್ರ ಶ್ರೀಹರಿ ನರಮಾನವನ ರೂಪದಾಗ ಅವತಾರ ಮಾಡಿದ್ದ ಅಯೋಧ್ಯೆ ಆಳಾಕಲ್ಲ.
ಕಾಡು ಮೇಡುಗಳಲ್ಲಿ ಇವನಿಗೋಸ್ಕರ ಸಾವಿರಾರು ಭಕ್ತರು ಕಾಯಕತ್ತಾರ. ಅವರ ಕಲ್ಯಾಣದ ಕಾರ್ಯಗಳು ನನ್ನಿಂದ ನಡೆಯೋದೈತೆ ಅಂತ ಶ್ರೀರಾಮನಿಗೆ ಗೊತ್ತಿದ್ದರಿಂದ ಋಷಿ ಮುನಿಗಳು ನಿಖರವಾದ ಪಂಚಾಂಗದ ಪ್ರಕಾರ ಪಟ್ಟಾಭಿಷೇಕ ಮಾಡಲು ಗೊತ್ತು ಮಾಡಿದ ರಾಜಯೋಗವನ್ನೇ ಬುಡಮೇಲು ಮಾಡಾನಂದ್ರ ನೀವ ಯೋಚನೆ ಮಾಡ್ರಿ. ಕೈಕೇಯಿ ಮತ್ತು ಮಂಥರೆಯ ಬುದ್ಧಿಯನ್ನು ತಿರುಚಿ ತನಗೆ ಅನುಕೂಲ ಆಗುವಂಗ ಮಾಡಿದ್ದು ಶ್ರೀರಾಮನೇ, ಹೌದಿಲ್ಲ? ಅದಿರ್ಲಿ, ಇಂಥ ಒಂದು ಮಹಾಚಕ್ರವರ್ತಿ ರಾಜನ ನಿರ್ಧಾರವನ್ನೇ ತಲೆ ಕೆಳಗಾಗುವಂಗ ಮಾಡಿದ್ದ ಈ ಮಂಥರೆ ಯಾರು? ಈ ಕೈಕೇಯಿಗೂ ಮತ್ತು ಈಕೆಯ ತಾಯಿಗೂ ಏನು ಸಂಬಂಧ ಎನ್ನುವುದನ್ನ ನಾವು ನಿಮಗೆ ಮುಂದಿನ ವಿಡಿಯೋದಲ್ಲಿ ತಿಳಿಸಿಕೊಡುತ್ತೇವೆ. ಅಲ್ಲಿಯವರೆಗೂ ಸಿಯಾವರ ರಾಮಚಂದ್ರ ಕಿ ಜೈ. ಧನ್ಯವಾದಗಳು.